ಕೃಷಿ ಮೇಳದಲ್ಲಿ ಹಳ್ಳಿಕಾರ್ ಹೋರಿಗಳ ದರ್ಬಾರ್ ಜೋರಾಗಿದೆ. Bengaluru ಇನ GKVKಯಲ್ಲಿ ನಡೀತಾ ಇರುವಂತಹ ಕೃಷಿ ಮೇಳ ಹಳ್ಳಿಕಾರ್ ಹೋರಿಯನ್ನ ನೋಡಿ ರೈತರು ಹುಬ್ಬೇರಿಸ್ತಿದ್ದಾರೆ. 10 ಜೋಡಿ ಹಳ್ಳಿಕಾರ್ ಹೋರಿಗಳು ಗಮನ ಸೆಳೀತಾ ಇವೆ. ಒಂದು ಜೋಡಿ ಹೋರಿಗೆ 10 ಲಕ್ಷದವರೆಗೂ ಕೂಡ ಡಿಮ್ಯಾಂಡ್ ಇದೆ. ಇನ್ನು ಹಳ್ಳಿಕಾರ್ ಜೊತೆ ಸೆಲ್ಫಿಯನ್ನ ತೆಗೆದುಕೊಳ್ಳುವುದಕ್ಕೆ GKVKಗೆ ಬರ್ತಾ ಇರುವಂತಹ ಜನರು ಕೂಡ ಮುಗಿಬಿದ್ದಿದ್ದಾರೆ. ಈ ಕುರಿತು ನಮ್ಮ ಪ್ರತಿನಿಧಿ ಶಿವರಾಜ್ ಕುಮಾರ್ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ಕೃಷಿ ಮೇಳದಲ್ಲಿ ಸಂಭ್ರಮ ಕಳೆ ಕಟ್ಟಿದೆ. ಅದರಲ್ಲೂ ನಾನು ಕೂಡ ಸಖತ್ತು ಖುಷಿಯಾಗಿದ್ದೇನೆ, ಥ್ರಿಲ್ ಆಗಿದ್ದೇನೆ. ಯಾಕಪ್ಪ ಅಂದ್ರೆ ನಿಮ್ಗೆ ತೋರಿಸ್ತೀನಿ ನೋಡಿ, ನಾನು ಈಗ ಎಲ್ಲಿ ಕೂತಿದ್ದೀನಿ ಅಂತ ನೀವು ನೋಡ್ತಾ ಇರ್ಬೋದು. ಹಳ್ಳಿಕಾರು ಹೋರಿಗಳ ಒಂದು ಇವನ್ನ ನಾನು ಕೂಡ ರೈಡ್ ಮಾಡ್ತಾ ಇದ್ದೇನೆ. ಸಾಕಷ್ಟು ಖುಷಿ ಆಗ್ತಾ ಇದೆ. ನಿಜಕ್ಕೂ ಕೂಡ ಹಳ್ಳಿಕಾರು ಹೋರಿ ಅಂದ್ರೆ ಸಾಕು, ಇಡೀ ಕರ್ನಾಟಕದಲ್ಲಿ ಒಂದು ರೀತಿಯಲ್ಲಿ ರೈತನಿಗೆ ಆ ಹೆಸರು ಹೇಳಿದ ತಕ್ಷಣ ಒಂದು ಸಾಕಷ್ಟು ವೈಬ್ ಶುರುವಾಗುತ್ತೆ. ಅದರಲ್ಲೂ ಹಳ್ಳಿಕಾರು ಹಸುಗಳು ಅಂದ್ರೆ ಈ ಬಾರಿ ಕೃಷಿ ಮೇಳದಲ್ಲಿ ಭಾಗವಹಿಸೋದು ಸಖತ್ತು ಥ್ರಿಲ್ಲಿಂಗ್ ಆಗಿರುವಂಥದ್ದು. ನೀವು ನೋಡ್ತಾ ಇರ್ಬೋದು ಎಷ್ಟು ಖುಷಿಯ ಸಂಭ್ರಮ ಇಡೀ GKVKಯಲ್ಲಿ ಈ ಒಂದು ಹಳ್ಳಿಕಾರು ಹೋರಿಗಳ ನೋಡಿ ಸಂಭ್ರಮಿಸ್ತಾ ಇದ್ದಾರೆ. ಈ ಹಳ್ಳಿಕಾರು ಹೋರಿಯ ಮಾಲೀಕರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಇತ್ತೀಚೆಗೆ ದನಗಳ ಜಾತ್ರೆಗಳಲ್ಲಿ ಹಳ್ಳಿಕಾರು ಹೋರಿ ಅಂದ್ರೆ ಒಂದು ನೆಕ್ಸ್ಟ್ ಲೆವೆಲ್ ಒಂದು ವೈಬ್ ಇರುತ್ತೆ. ಇವತ್ತು ಕೃಷಿ ಮೇಳಕ್ಕೂ ಕೂಡ ಈ ಒಂದು ಹಳ್ಳಿಕಾರು ನಿಮ್ಮ ಒಂದು ಹೋರಿಗಳು ಬಂದಿದ್ದಾವೆ. ಯಾವ ಕಾರಣಕ್ಕಾಗಿ ಬಂದಿರೋದು, ಯಾವ ಮಟ್ಟಿಗೆ ಖುಷಿಯಾಗಿದ್ದಾರೆ ನೀವು?
ಹಣ ಕೃಷಿ ಮೇಳಕ್ಕೆ ಎತ್ಕೊಂಡು ಬಂದ್ರಿಂದ ನಮ್ಮ ಪೂರ್ತಿ ಖುಷಿ. ರೈತರಿಗೆ ಅಂದರೆ ಬಸಪ್ಪ ಅಂದ್ರೆ ಖುಷಿ ರೈತರಿಗೆ. ಬಸಪ್ಪನ ಸಾಕಿದ್ರೆ ರೈತರು, ಬಸಪ್ಪನ ಪದಾರ್ಥ ಬಿದ್ದರೆ ಭೂಮಿ ಫಲವತ್ತೆ ಬರೋದು, ಭೂಮಿ ಇದಾಗೋದು. ಅದರಿಂದ ಬಸಪ್ಪ ಇದ್ರೆ ರೈತ ಇರೋಕ್ಕಾಗೋದು, ಬಸಪ್ಪ ಇಲ್ಲಾಂದ್ರೆ ರೈತ ಇರೋಕ್ಕಾಗಲ್ಲ. ಈ ಸಲ ಕೃಷಿ ಮೇಳದಲ್ಲಿ 10 ಜೊತೆ ಎತ್ಗಳು ಕಟ್ಸಿದ್ರೆ ನೋಡೋಕೆ ಭಾಳ ಸಂತೋಷ ಆಗುತ್ತೆ ಕಣ್ಣಾಗ. ಅದ್ರ 4 ದಿನ ಅವಕಾಶ ಮಾಡಿಕೊಟ್ಟಿದ್ರು, ಒಂದಿನ 2 ದಿನ ಅಲ್ಲ, 4 ದಿನ ಅವಕಾಶ ಮಾಡಿಕೊಟ್ಟಿದ್ರಿಂದ ಫುಲ್ಲು ಸಂತೋಷ ಆಗುತ್ತೆ ನಮಗೆ.
ಈಗ ಡಿಮ್ಯಾಂಡ್ ಯಾವ ರೀತಿ ಇದೆ, ಎಲ್ಲೆಲ್ಲಿಂದ ಬಂದಿದ್ದಾರೆ, ಇನ್ನು ಎಷ್ಟು ಜೋಡಿ ಇದಾವೆ ಈ ರೀತಿ ಬಸಪ್ಪನ ಹಳ್ಳಿಕಾರು ಎತ್ತುಗಳು?
ಅಣ್ಣ ಒಟ್ಟು 10 ಜೊತೆ ಬಂದಿದ್ದಾವಣ್ಣ, ನಮ್ಮ ಸ್ನೇಹಿತರದ್ದು ಎಲ್ಲ ಬಂದಿದ್ದಾವೆ.
ನೀವು ಏನ್ ರೇಟು ಸೇಲ್ ಮಾಡೋಕ್ಕೆ ಪ್ಲಾನ್ ಮಾಡಿ?
ಅಣ್ಣ ನಾವೀಗ ಇದು ಪ್ರೈಸ್ 6.5 ಹೇಳ್ತಾ ಇದ್ದೀವಿ. ಯಾರಣ್ಣ ಕಾಶ್ಗಾರರು ಬಂದು ಕುಂತ್ಕೊಂಡು ಬೇಕು ಅಂತ ಏನಾದ್ರು ಹೇಳಿದ್ರೆ ಕೊಡ್ತೀವಣ್ಣ.
ಇದಿಷ್ಟು ಹಳ್ಳಿಕಾರು ಹೋರಿಯ ಮಾಲೀಕ ಹೇಳ್ತಾ ಇರುವಂಥದ್ದು. ಅವರು ಕೂಡ ಇದನ್ನ ಯಾರನ್ನ ಖುಷಿಯಿಂದ ಖರೀದಿ ಮಾಡೋದ್ರ ಬರಲಿ 6.5 ಲಕ್ಷ ದರ ಫಿಕ್ಸ್ ಮಾಡಿದ್ರೆ ನೋಡ್ತಾ ಇರ್ಬೋದು. ಈ ಒಂದು ಹಳ್ಳಿಕಾರು ಹೋರಿಗಳನ್ನ ಕಣ್ತುಂಬ್ಕೊಳ್ಕ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಈಗಾಗಲೇ ಸಾವಿರಾರು ಸಂಖ್ಯೆಯಲ್ಲಿ ಇದನ್ನ ಕಣ್ತುಂಬ್ಕೊಳ್ತಾರೆ. ಒಂದ್ ಕಡೆ ಕೃಷಿಗೆ ಸಂಬಂಧಪಟ್ಟ ಸಲಕರಣೆಗಳು, ವಿವಿಧ ರೀತಿಯ ಬಿತ್ತನೆ ಬೀಜಗಳು ಸಿಗ್ತಾ ಇದ್ರೆ, ಮತ್ತೊಂದ್ ಕಡೆ ಈ ರೀತಿಯಾದ ಹಳ್ಳಿಕಾರ್ ವಿಶೇಷವಾದಂತ ಹಸುಗಳನ್ನ ಕಣ್ತುಂಬ್ಕೊಳ್ತಾ ಇರೋದು ಸಾಕಷ್ಟು ಖುಷಿಯಾಗಿರೋದೇ. ಖುಷಿ ಮೇಳಕ್ಕೆ ಎಲ್ಲರೂ ಕೂಡ ಖುಷಿಯನ್ನು ವ್ಯಕ್ತಪಡಿಸ್ತಾ ನೋಡ್ತಾ ಇದ್ದಾರೆ. ಎಷ್ಟು ಮಟ್ಟಿಗೆ ಖುಷಿಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಅಂದ್ರೆ, ಅದರಲ್ಲೂ ಇಂಥ ಒಂದು ಹಳ್ಳಿಕಾರು ಹೋರಿಗಳನ್ನ ಇಂಥ ಜಾಗದಲ್ಲಿ ನೋಡ್ತಾ ಇರೋದು ಎಲ್ಲೊಂದ್ ಕಡೆ ಸಾಕಷ್ಟು ಜನಕ್ಕೆ ಇದು ದನಗಳ ಜಾತ್ರೆ ಇರ್ಬೋದು, ಅಲ್ಲಷ್ಟೇ ಕಣ್ತುಂಬ್ಕೊಳ್ತಾ ಇದ್ದಾರೆ. ಇವತ್ತು ಕೃಷಿ ಮೇಳದಲ್ಲಿ ನೋಡ್ತಾ ಇರೋದ್ರಿಂದ ಅವರು ಸಾಕಷ್ಟು ಖುಷಿಯಾಗಿದ್ದಾರೆ. ಅವ್ರು ನೋಡಿ ಈಗಾಗಲೇ ಪಶುಸಂಗೋಪನೆಯಿಂದ ಅದಕ್ಕೆ ಸಪ್ರೇಟ್ ಆಗಿ ಒಂದು ಟೆಂಟ್ಗಳನ್ನ ಮಾಡಿಕೊಟ್ಟಿರುವಂಥದ್ದು. ಹೀಗಾಗಿ ಈ ಬಾರಿಯ ಕೃಷಿ ಮೇಳದಲ್ಲಿ GKVKಯಲ್ಲಿ ನೀವೇನಾದರೂ ಈ ರೀತಿಯಾದಂಥ ಹಳ್ಳಿಕಾರು ಹೋರಿಗಳನ್ನ ಕಣ್ತುಂಬ್ಕೊಳ್ಬೇಕಂದ್ರೆ ನೀವು ಕೃಷಿ ಮೇಳಕ್ಕೆ ಬಂದ್ರೆ ಖಂಡಿತವಾಗ್ಲೂ ಕಣ್ತುಂಬ್ಕೊಳ್ತೀರಾ. ಕ್ಯಾಮ್ರಾ ಪರ್ಸನ್ ಅಶೋಕ್ ಜೊತೆ ಶಿವರಾಜ್ ಕುಮಾರ್, TV9 Bengaluru.